ಮಧ್ಯಮ ವರ್ಗದವರು ಅಜ್ಜ ಅಜ್ಜಿ ಮುತ್ಯ ಇವರೆಲ್ಲ ಗಳಿಸಿದ ಆಸ್ತಿಯನ್ನು ಇಟ್ಟುಕೊಂಡು ಯಾರಿಗೂ ಕೊಡು ಅನ್ಲಾರ್ದಂಗ ಬದುಕುವಂಥವ್ರ ಆರಾಮದಿರಿ ಅಂತಿರನು, ಅವರು ಆರಾಮಿಲ್ಲ. ಆವತ್ತ ದುಡಿದು ಆವತ್ತ ಊಟ ಮಾಡುವಂತ ಬಡವರೇ ಆರಾಮದನಂತಿರೇನು, ಅವನೂ ಆರಾಮಿಲ್ಲ. ಯಾರಿಗೂ ಸಹಿತ ನಮ್ಗೆ ಯಾರಿಗೂ ಸಹಿತ ಮಾನಸಿಕವಾಗಿ ನೆಮ್ಮದಿ ಅಂತಕ್ಕಂಥದ್ದು ಯಾರಿಗೂ ನಮಗಿಲ್ಲ. ಯಾಕೆ ನಮಗೆ ಮಾನಸಿಕವಾಗಿ ನೆಮ್ಮದಿ ಹೊರಟು ಹೋಗ್ಯದ ಈ ಜಗತ್ತಿನೊಳಗ ಅಂತಂದ್ರ, ಏನು ಕೊಟ್ಟರು ತೃಪ್ತಿ ಇಲ್ಲ ಈ ಜಗತ್ತಿನೊಳಗ. ಏನು ಕೊಟ್ಟರು ತೃಪ್ತಿ ಇಲ್ಲ, ಏನು ಬಂದರೂ ನೆಮ್ಮದಿ ಇಲ್ಲ. ದಿನ ಹೋರಾಟ ಮಾಡದೆ ಈ ಬದುಕನ್ನು ಕಳೆಯಾಕ ಮನುಷ್ಯರ ಕೈಯಾಗ ಆಗಾಕ ತಯಾರಿಲ್ಲ. ನಿಮಗೆ ನೆನಪಿರ್ಲಿ, ಶರಣರು ಮಹಾತ್ಮರು ದೊಡ್ಡವರು ಅಂತ ಏನು ಅನಿಸಿಕೊಂಡು ಹೋಗ್ಯಾರ ಈ ನಾಡಿನೊಳಗ. ನಾನು ಎಲ್ಲ ಕಡೆ ಹೇಳ್ತಿರ್ತೀನಿ, ಶರಣರು ಮಹಾತ್ಮರು ದೊಡ್ಡವರು ಅಂತ ಏನಾಗಿ ಹೋಗ್ಯಾರ ಅವ್ರು ಯಾರೂ ಕೂಡ ಆಕಾಶದಿಂದ ಭೂಮಿಗೆ ಬಂದಿಲ್ಲ. ಈ ಲೋಕದ ನಿಯಮದಂಗ ತಾಯಿ ಉದರದೊಳಗ ಬಂದು ಸಂಸಾರವನ್ನ ಮಾಡಿಕೊಂಡು ಕೃಷಿ ಕೃತ್ಯ ಕಾಯಕವನ್ನ ಮಾಡಿಕೊಂಡು ಹೋಗುವಂತ ಕಾಲಕ್ಕೆ ಈ ಜಗತ್ತಿಗೆ ದೇವರು ಮಹಾತ್ಮರು ಶರಣರಾಗಿ ಹೋಗ್ಯಾರ. ಮನುಷ್ಯನಿಗೆ ಎರಡು ದಾರಿಗಳದಾವ. ಮನುಷ್ಯ ಮಹಾದೇವನಾಗಬಹುದು, ನರ ಹರನಾಗಬಹುದು. ಮನುಷ್ಯನಿಗೆ ಎರಡು ದಾರಿಗಳದಾವ. ಒಂದು ಒಳ್ಳೆ ದಾರಿನೂ ಐತಿ, ಒಂದು ಕೆಟ್ಟ ದಾರಿನೂ ಐತಿ. ಯಾವುದಕ್ಕೆ ಹೋಗ್ತಿದಿ ಅನ್ನುವುದು ನಿನಗೆ ಬಿಟ್ಟಿದ್ದು. ಶರಣರು ವಚನದೊಳಗೆ ಬರೀತಾರ, ದಾರಿಗಳು ಎರಡುಂಟು, ಒಂದನ್ನ ಹಿಡಿ ಒಂದನ್ನ ಬಿಡು. ಯಾವುದು ಚಲೋ ಐತಿ ಅದನ್ನ ದಾರಿ ಹಿಡಿಯಪ್ಪ. ನಾವು ಮೊಟ್ಟ ಮೊದಲಿಗೆ ಮನುಷ್ಯ ಜನ್ಮಕ್ಕೆ ಬಂದ ಬಳಿಕ ಬದುಕನ್ನ ನೆಮ್ಮದಿಯಿಂದ ಕಳೆಯುವಂತ ಕೆಲಸ ಆಗಬೇಕು. ಮಹಾತ್ಮರು ಮನುಷ್ಯರಿಗೆ ಏನು ವ್ಯತ್ಯಾಸ ಅಂದ್ರ, ಮಹಾತ್ಮರು ಇದ್ದದ್ರೊಳಗ ಜೀವನವನ್ನ ತೃಪ್ತ ಪಟ್ಟುಕೊಂಡ್ರು. ಯಾವತ್ತೂ ದೇವ್ರ ಹತ್ರ ಇದು ಬೇಕು ಇದು ಬೇಕು ಅಂತ ಕೇಳಲಿಲ್ಲ ಅವರು, ಯಾವುದನ್ನು ಕೇಳಲಿಲ್ಲ. ಮನುಷ್ಯರಾದವರು ದೇವರನ್ನ ಬಿಡ್ಲಿಲ್ಲ. ಎಂದು ಹೋಗ್ತೀವಿ ಅಂದ ಕೇಳ್ಕೊಂತೆ ಬಂದಿವೆ ವಿನಃ ಒಂದು ದಿವಸ ದೇವರನ್ನ ನೆಮ್ಮದಿಯಿಂದ ಬಿಟ್ಟಿಲ್ಲ ನಾವು. ನಾವೆಲ್ಲ ಯಾರ ಭಿಕ್ಷೆಯೊಳಗೆ ಬದುಕಾಕತ್ತೀವಿ, ಯಾರ ಕೃಪೆಯಿಂದ ಈ ಭೂಮಿ ಮೇಲೆ ಬದುಕಾಕತ್ತೀವಿ ಅಂದ್ರೆ ಭಗವಂತನ ಕೃಪೆಯಿಂದ ನಾವು ಬದುಕಾಕತ್ತೀವಿ. ಮನುಷ್ಯರಾದವರು ದೇವರನ್ನ ಸ್ಮರಣ ಮಾಡಲೇಬೇಕು, ದೇವರನ್ನ ಸ್ಮರಣೆ ಮಾಡಲೇಬೇಕು. ಯಾಕೆ ಮಾಡಬೇಕು ಅಂತಂದ್ರ ಈ ಭೂಮಂಡಲದೊಳಗ 84 ಲಕ್ಷ ಜೀವರಾಶಿಗಳು ಬದುಕು ಮಾಡ್ತಾವ.
84 ಲಕ್ಷ ಜೀವರಾಶಿಗಳಿಗೆ ಒಡೆಯ ಯಾರು? ಮಾಲೀಕನ್ಯಾರು? ಭಗವಂತನೇ ಮಾಲೀಕ. ಮನುಷ್ಯರಾದವರಿಗೆ ನಾವ್ ಯಾರೂ ಕೇಳದೆ, ನಾವ್ ಯಾರೂ ಅಪ್ಲಿಕೇಶನ್ ಹಾಕದೆ, ನಾವ್ ಯಾರೂ ಕೂಡ ಅವನಲ್ಲಿ ವಿನಂತಿ ಮಾಡಿಕೊಳ್ಳಾರ್ದೆ ಮೂರು ವರಗಳನ್ನ ಮನುಷ್ಯ ಪ್ರಾಣಿಗೆ ಕೊಟ್ಟಾನ. 84 ಲಕ್ಷ ಜೀವರಾಶಿಗಳಲ್ಲಿ ಯಾವ ಪ್ರಾಣಿ ಪಕ್ಷಿ ಜಲಚರಗಳಿಗೂ ಕೊಡಲಾರದಂತ ಮೂರು ವರವನ್ನ ಮನುಷ್ಯನಿಗಾಗಿ ಭಗವಂತ ಕೊಟ್ಟಾನ. ವರ ಯಾವುದು ಅಂತ ಕೇಳಿದ್ರ, ಮೊದಲನೇದ್ದು ಮಾತಾಡುವಂತ ವರ. ಈ ಭೂಮಂಡಲದೊಳಗ ಮನುಷ್ಯ ಪ್ರಾಣಿಯನ್ನ ಬಿಟ್ರ ಮತ್ಯಾವ ಪ್ರಾಣಿ ಪಕ್ಷಿ ಜಲಚರಗಳು ಸಹಿತ ಮಾತಾಡಂಗಿಲ್ಲ, ಮನುಷ್ಯ ಒಬ್ಬನೇ ಮಾತಾಡ್ತಾನ. ಇದು ಮೊದಲನೇ ವರ, ಮಾತಾಡುವಂಥದ್ದು. ಇನ್ನು ಎರಡನೇ ವರ ಕೈ. ಬಹಳಷ್ಟು ಪ್ರಾಣಿಗಳಿಗೆ ಕೈ ಕೊಟ್ಟ ಭಗವಂತ, ಮನುಷ್ಯನ ಕೈ ಬಹಳ ವಿಶೇಷ. ಯಾಕೆ ವಿಶೇಷ ಮನುಷ್ಯನ ಕೈ ಅಂದ್ರ, ಈ ಕೈಯಿಂದ ಹಸಿದ ಹೊಟ್ಟೆಗೆ ಅನ್ನ ಹಾಕಿ ಪುಣ್ಯ ಕಟ್ಕೋಬಹುದು. ಈ ಕೈಯಿಂದ ಇನ್ನೊಬ್ಬರಿಗೆ ನೋಯಿಸಿ ಇನ್ನೊಬ್ಬರಿಗೆ ದಂಡನೆ ಮಾಡಿ ಪಾಪನೂ ಕಟ್ಕೋಬಹುದು. ಅದಕ್ಕಿಂತ ಹೆಚ್ಚಾಗಿ ಈ ಕೈ ಏನ್ ಮಾಡ್ತದಂದ್ರ ನನ್ನ ಹೊಟ್ಟಿನೂ ತುಂಬಿಸ್ತದ, ಇನ್ನೊಬ್ಬರ ಹೊಟ್ಟಿನೂ ಸಹಿತ ತುಂಬಿಸಾಕ ಬರ್ತದ ಈ ಕೈಗೆ. ಅದಕ್ಕಿಂತ ಹೆಚ್ಚಾಗಿ ನಮಗೆ ತ್ರಾಸ ಬಂದಾಗ, ಸಂಕಟ ಬಂದಾಗ, ನಮಗೆ ನೋವಾದಾಗ ನಾವು ಯಾರ ಬಳಿ ಹೋಗ್ತೀವಿ ಅಂತಂದ್ರ ಈ ಜ್ಯೋತಿಷ್ಯ ಕೇಳೋರ್ ಬಳಿ ಹೋಗ್ತೀವಿ, ಅವ್ರ ಮರೆ ಹೋಗ್ತೀವಿ ನಾವು. ಯಪ್ಪ ನಮಗೆ ಸಮಸ್ಯೆ ಆಗ್ಯದ, ಸಂಕಟ ಬಂದದ, ಏನ್ ಮಾಡ್ಬೇಕ್ರಿ ಅಂತ ಹೋದಾಗ ಅವ್ರು ಮೊದಲಿಗೆ ಕೇಳೋದೇನು, ನಿಮ್ಮ ಕೈ ತೋರಿಸ್ರಿ ಅಂತಾರ ಅವ್ರು. ನಮ್ಮ ಕೈ ನೋಡಿ ಕೈಯೊಳಗ ಅಂಗೈಯೊಳಗ ರೇಖೆಯನ್ನಿಟ್ಟಾನ ಭಗವಂತ. ಈ ಕೈಯಾಗಿನ ಗೆರಿ ನೋಡಿ ಹೇಳ್ತಾರ, ನಿನಗ ಅನ್ನ ಐತೋ ಇಲ್ಲೋ, ನಿನಗೆ ಮರಣ ಎಂದ ಬರ್ತದ, ನಿನಗೆ ಕುತ್ತೈತೋ ಇಲ್ಲೋ, ನೀ ಏನಾಗ್ತಿದಿ ಜೀವನದಾಗಂತ ಈ ಕೈಯಾಗಿನ ಗೆರಿ ನೋಡಿ ಜ್ಯೋತಿಷ್ಯಗಾರ ಹೇಳ್ತಾರ. ಈ ಕೈ ಬಹಳ ವಿಶೇಷ. ಸರ್ವಜ್ಞ ಬರಿತಾನ ಒಂದ್ ಕಡೆ, ಬಾಯಿ ಕೈ ಮತ್ತೊಂದನ್ನ ಸೇರಿಸಿಕೊಂತಾನ ಕಚ್ಚೆ. ಬಾಯಿ ಕೈ ಕಚ್ಚೆ ಇವು ಮೂರು ನಿನ್ನಿಚ್ಛೆಯೊಳಗಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ನಾನು ಹೇಳಾಕತ್ತಿದ್ದು ಎರಡನ್ನ ಮಾತ್ರ, ಬಾಯಿ ಕೈ, ಮೂರನೇದ್ ಯಾವುದು ಅಂತ ಕೇಳಿದ್ರ ನಗು. ಈ ಜಗತ್ತಿನ್ಯಾಗ ಅಳಸವ್ರು ಬಹಳ ಮಂದಿ ಅದಾರ, ಅಳಸವ್ರು ಬಹಳ ಮಂದಿ ಅದಾರ. ನಮ್ಮ ಮನ್ಯಾಗದಾರ, ಓಣ್ಯಾಗದಾರ, ಊರಾಗದಾರ, ಬೀಗರು ಬಿಜ್ಜಿರ್ತಾಲದಾರ, ಬ್ಯಾರೆ ಊರಾಗದಾರ. ನಗಸವ್ರಿಲ್ಲ ಈ ಜಗತ್ತಿನ್ಯಾಗ. ನಗಸವ್ರು ಸಿಕ್ಕಾಗ ಚಲೋತ್ನ್ಯಾಗ ನಕ್ಕ ಬಿಡ್ಬೇಕು, ಹೃದಯ ಬಿಚ್ಚಿ ನಕ್ಕ ಬಿಡ್ಬೇಕು ಮನುಷ್ಯ. ಈ ಮೂರು ವರವನ್ನ ಭಗವಂತ ಮನುಷ್ಯನಿಗಾಗಿ ಕೊಟ್ಟ. ಮೊದಲನೇದ್ದು ಮಾತು.
ದೇವರು ಮಾತು ಕೊಟ್ಟಾನಂತ ತಿಳ್ಕೊಂಡು ನಮ್ಮ ಮಾತು ಹೆಂಗಿರಬೇಕು ಅಂತಂದ್ರೆ 64 ವಿದ್ಯೆಗಳಲ್ಲಿ ಮಾತನಾಡುವಂಥದ್ದು ಸಹಿತ ಒಂದು ವಿದ್ಯೆ. ಮಾತನಾಡುವಂಥದ್ದು ಒಂದು ವಿದ್ಯೆ. ಗಾದಿ ಮಾತು ಬರೆದಿರ್ತಾರ, ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ. ನೀವೇನು ಹೊಸ ಮಂದಿ ಮೌನ್ ಗಿವ್ನದಿರೇನ್ರಿ ಇವತ್ತು? ಅಲ್ಲ, ಅದಕ್ಕೆ ಕೇಳಿದೆ ನಾ, ಯಾಕೆ ಮಾತಾಡವಲ್ಲಾಗಿರಿ ಅದಕ್ಕೆ ಕೇಳಕತ್ತೀನಿ. ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳವೇ ಇಲ್ಲ. ಮಾತಾಡುವ ಒಂದು ವಿದ್ಯೆ ಅದು. ಮಾತಾಡುವಂಥದ್ದು ಒಂದು ವಿದ್ಯೆ. ಮಾತು ಹೆಂಗಿರಬೇಕು ಅಂತಂದ್ರ ವಚನನ ಬರೆದ್ರು ಮಾತಿನ ಸಲುವಾಗಿ. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳಿದ್ರು ಶರಣರು, ವಚನ ಬರೆದ್ರು. ಮಾತು ಹೆಂಗಿರಬೇಕು ಅಂದ್ರ ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಮ್ಮ ಮಾತು ಹೆಂಗಿರಬೇಕು ಅಂತಂದ್ರ ನಾವು ಮಾತಾಡಕ್ ಹತ್ವಿ ಅಂತಂದ್ರ ಮುತ್ತಿನ ಹಾರ ಪೋಣಿಸಿದ್ರ ಮನಸ್ಸಿಗೆ ಹೆಂಗ ನೆಮ್ಮದಿ ಅನಿಸ್ತದ, ಹಾರ ನೋಡಿದ್ರೆ ನಮ್ಮ ಮಾತು ಹಂಗ ನೆಮ್ಮದಿ ಕೊಡ್ಬೇಕಂತ ಮಾತು
ಮಾತು ಕಲಿಯ.
ಇರಬೇಕು. ಮಾತು ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಒಂದು ಸಲ ಮಾತಾಡುವಂತ ಮುಂಚೆ ವಿಚಾರ ಮಾಡಿ ತಿಳಿದು ಮಾತಾಡು. ಒಮ್ಮೆ ನಾಲಿಗೆಯಿಂದ ಮಾತು ಹೊರಗೆ ಬಂತು ಅಂದ್ರೆ ಹೋಯ್ತದು, ಒಮ್ಮೆ ಮುತ್ತು ಒಡದಿ ಅಂತಂದ್ರೆ ಹೋಯ್ತದು. ಹಸದ ಹೊಟ್ಟೆಗೆ ಅನ್ನ ಹಾಕಿ ಪುಣ್ಯ ಕೇಳಬೇಡ, ಇನ್ನೊಬ್ಬರ ಮನಸ್ಸು ನೋವು ಮಾಡಿ ಪಾಪ ಕೇಳಬೇಡ. ಹಸದ ಹೊಟ್ಟೆಗೆ ಅನ್ನ ಹಾಕಿದಿ ಅಂದ್ರೆ ಪುಣ್ಯ ಬಂತ, ಇನ್ನೊಬ್ಬರ ಮನಸ್ಸು ನೋವಾಯ್ತು ಅಂದ್ರೆ ಪಾಪ ಬಂತೆ. ಮಾತು ಒಂದು ಸಲ ನಾಲಿಗೆಯಿಂದ ಜಾರಿತು ಅಂತಂದ್ರೆ ಹೋಯ್ತು ಅಂದ್ರೆ ಮುಗೀತದ್ರ ದಗದ. ಹೊಳ್ಳೆ ಆ ಮಾತನ್ನ ಹಿಂದಕ್ಕೆ ತಕ್ಕೊಳ್ಳಕ್ ಬರಂಗಿಲ್ಲ. ಮಾತನ್ನ ಮಾತಾಡುವುದನ್ನ ಚೆನ್ನಾಗಿ ಕಲಿಬೇಕು. ಭಗವಂತ ಕೊಟ್ಟಿರ್ತಕ್ಕಂಥ ವರದೊಳಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮಾತು. ಮಾತು ಹೆಂಗಿರಬೇಕು ಅಂತಂದ್ರ ನಮ್ಮ ಮಾತು ಇನ್ನೊಬ್ಬರ ಮನಸ್ಸನ್ನ ಅರಳಿಸಬೇಕೇ ವಿನಃ ಇನ್ನೊಬ್ಬರ ಮನಸ್ಸನ್ನ ನೋಯಿಸುವಂತ ಮಾತಾಗಬಾರದು. ಆತ ಕೊಟ್ಟಾನ ಅಂದ ಬಳಿಕ ಈ ಮಾತಿನೊಳಗ ಅವನಿಗಾಗಿ ಒಂದಿಷ್ಟು ಮಾತನ್ನ ಮೀಸಲಿಡಬೇಕು. ಇನ್ನೊಬ್ಬರ ಬದುಕು ಇನ್ನೊಬ್ಬರ ಬದುಕಿಗಾಗಿ ನಮ್ಮ ಮಾತುಗಳು ಹೋಗಬಾರದು. ಮಾತಿಗೆ ಅರ್ಥ ಬರಬೇಕು ಅಂದ್ರ ಈ ನಾಡಿನೊಳಗ ಸಿದ್ಧಾರೂಢರು ಅನ್ನುವಂಥ ಮಹಾ ದೊಡ್ಡ ಜ್ಞಾನಿಗಳಾಗಿ ಹೋದರು. ಮುಂದೆ ತಮ್ಮ ಶಿಷ್ಯರಾಗಿರ್ತಕ್ಕಂಥ ಗುರುನಾಥ ರೋಡ್ರಿಗೆ ಹೇಳ್ತಾರವರು, ಗುರುನಾಥ, ಈ ಜಗತ್ತಿನೊಳಗೆ ನಾನು ಮಾತಾಡಿ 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 ಬಹಳ ಕೆಟ್ಟ ಬಿಟ್ನೆಪ್ಪ, ನೀ ಒಟ್ಟ ಜೀವನದಾಗ ಮಾತಾಡಬೇಡ ಅಂತ ಹೇಳಿದ್ರು. ಅದನ್ನು ಎಷ್ಟು ವರ್ಷ ಪಾಲಿಸಿಕೊಂಡ್ರು ಅಂದ್ರೆ ಜೀವ ಹೋಗೋ ತನಕ ಗುರುನಾಥ ರೋಡ್ರು ಮಾತಾಡಲಿಲ್ಲ ಈ ಜಗತ್ತಿನೊಳಗ.